ಎಮ್ಮಿ ಅಂತವನ ನಿನಗ್ ಬರಬಾರ್ದು ಬಂದ್ ಹೋಗ್ಲಿ, ನಿನ್ನ ಚಡ್ಡ ಕಪ್ಪಿ ಬಿಡ್ಲಿ. ಏ ಕಣ್ಣಿಗಿನ್ ಕಾಣಿಸ್ತಾವಿಲ್ಲ ನಿನಗ?
ಒಂದ ತಾಸಿಗೆ ಆರಾಮಾಯ್ತ ನೀ ಊರಿಗೆ ಬಂದ. ನೀನು ಹಿರೇ ಪಡಸಲಿಗೆ ಪೂಲ್ ಮೇಲೆ ನುಗ್ಗಿಸ್ಬೇಕಾಗಿತ್ತು ಅಲ್ಲೇ. ಏ ನಾ ಮುಗುದು ಇಲ್ಲ. ಯಾ ನಮೂನಿ ಹಾದ್ರಿ ಮೈಗಿನ ಎಬಲ ಮುರಿದ್ರಿ ಅಲ್ಲ. ಹಾ ಎಬಲ ಮಾರಾಯ.
ಎಷ್ಟ್ ಕಬರ್ಗೆಟ್ಟೆಲ್ಲಿ ಹೊಂಟಿ?
ಯಪ್ಪ ಯಾ ನಮೂನಿ ಮೆತ್ತಗ ಹಾದ್ರಿ.
ಮೆತ್ತಗ ಹಾದ್ನ್ಯಾ
ಒಂದ್ ನಮೂನಿ ಡಂಬ್ಲೂಪ್ ಗಾದಿ ಮೇಲೆ ಮಕ್ಕೊಂಡಂಗಾಗಿತ್ತು.
ಗಾದಿ ಮ್ಯಾಗ ಮುಳ್ಕೊಂಡಂಗಾತ.
ಬರ್ರಿ ಇನ್ನೊಮ್ಮೆ ಹಾಯ್ ಬರ್ರಿ.
ಬರೀ ಹಾದದಕ್ಕೆ ಹಿಂಗ್ ಮಾಡ್ತೀರಿ? ಬರ್ರಿ, ಕುಲ್ಲ ಐತ್ ಕುತ್ಕೋ ಬರ್ರಿ.
ಯಪ್ಪ ಇಂಥ ಚಾನ್ಸ್ ಯಾರಿಗ್ ಸಿಗ್ತೈತಿ ಓ ಮಾರಾಯ. ಕುಂದ್ರಂಗಿಲ್ರಿ, ಮಕ್ಕೊಂಡ ಬಿಡ್ತೀನಿ ಬರ್ರಿ.
ಬಾ.
ಎತ್ತ ಬೇಡ್ರಿ, ನೀವು ಎತ್ತಿದ್ರಿ ತಡ್ಕೊಳ ಕೆಪಾಸಿಟಿ ನಮಗಿಲ್ಲ.
ಯಾಕೋ
ಅಲ್ಲಿ ಈಗ ರಗಡಾಗೈತಿ, ಎತ್ತೆ ಮತ್ತೇನೋ ಸ್ವಲ್ಪ ಎತ್ತ ಅಂದಂಗ.
ಯಾಕ?
ನೀವು ಇದ ಊರವ್ರೇನು?
ಹೌದು, ನಾ ಇದವ್ರವ್ರು.
ಆದ್ರ ಈ ಊರವ್ರ ಕಣ್ಣಂಗ ಕಾಣುವಾರ ನನ್ನ ಕಣ್ಣಿಗೆ.
ಯಾಕ
ಹೆಂಗ್ ಕನ್ನಕತ್ತೀರಿ ಗೊತ್ತೇನು? ಕೂದಲ್ ಅದಾವೇನ್ರಿ? ಸೂಜಿ ದಾರ ಡಬ್ನ ಕ್ಯಾರ ಸೇಮ್
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಸೇಮ್ ಅದಿರಿ.
ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವಿ ಬರ್ರಿ.
ಇಷ್ಟ್ ಕಬರ್ಗೆಟ್ಟೆಲ್ಲಿ ಹೊಂಟ್ರಿ?
ಈ ಊರಿಗೆ ಹೊಸಬದೀನ್ರಿ.
ಹೌದ್ರೆ?
ಈ ಊರಾಗ ಮನಿ ಹುಡ್ಕಾಕತ್ತೀನ್ರಿ, ಮನಿನ ಸಿಗವಲ್ದು.
ಹೆಂಗ್ ಹುಡುಕಾಡಿದ್ರ ಮನೆ ಸಿಗ್ತಾವನ? ಹೋಗ್ಬೇಕು, ಗಲ್ಲಿ ಗಲ್ಲಿ ಹುಡುಕಾಡ್ಬೇಕು, ಓಣ್ ಓಣ್ ಹುಡುಕಾಡ್ಬೇಕು. ಯಾವ್ದು ಬಚ್ಚಲ್ ಮೋರ್ ಖಾಲಿ ಇರ್ತೈತಿ, ಆ ಮನೆ ಮಾತ್ರ ಖಾಲಿ ಇರ್ತೈತಿ.
ಹೋದೆ ನಾನು ಸಂಧಿ ಸಂಧಿ ತಿರುಗಾಡಿದೆ, ಒಂದೂ ಬಚ್ಚಲು ಮೂರಿ ಬಿಡ್ಲಿಲ್ಲ.
ಹಾ,
ಅವನವನು ಬಚ್ಚಲ್ ಹರ್ಯಾಕ ಕೈ ಹಾಕಿ ನೋಡಿದೆ, ಎಲ್ಲ ಹಸಿನ ಇದ್ದು ಅವನವನು.
ಏನಾಯ್ತು? ಮತ್ ಇಂಥ ಸಿಟಿ ಸಿಟಿ ರಾಡ್ಯಾಗ ಪಿಚಿ ಪಿಚಿ ರಾಡಾಗಲ್ದ ಇರ್ತೈತ್ಯಾ?
ಅದಕ್ಕ ಹಂಗ ಮುಂದೆ ಹೋದೆ, ಒಂದು ಓಣಿ ಬಾಗಿಲ ಮೇಲೆ ಬರ್ದಿತ್ತು.
ಏನಂತ
ಅದು ಎಲ್ಲಾ ಮನಿ ಮೇಲೆ ಏನ್ ಬರ್ದಿರ್ತಾರ್ರಿ?
ಏನಂತ ಬರ್ದಿರ್ತಾರ?
ಇಲ್ಲಿ ಮನೆಗಳನ್ನು ಬಾಡಿಗೆಗೆ ಕೊಡುವುದಿದೆ ಅಂತ ಬರ್ದಿರ್ತಾರ.
ಹೌದು,
ಅವನವನು ಆ ಮನಿ ಮೇಲೆ ಏನ್ ಬರ್ದಿತ್ತು ಗೊತ್ತೇನ್ರಿ?
ಏನಂತ ಬರ್ದಿತ್ತು?
ಇಲ್ಲಿ ಮಗಳನ್ನು ಬಾಡಿಗೆಗೆ ಕೊಡುವುದಿದೆ.
ಯವ್ವಾ,
ಅಲ್ಲ, ನೀವ ವಿಚಾರ ಮಾಡ್ರಿ.
ಹೌದು, ಕೊಡ್ತಾರ ಕೊಡ್ತಾರ ಕೊಡ್ತಾರ,
ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರ, ಕುರ್ಚಿ ಬಾಡಿಗೆ ಕೊಡ್ತಾರ. ಮಗಳನ್ನ ಯಾವನಾರ ಬಾಡಿಗೆ ಕೊಡ್ತಾನೇನ?
ಹೌದಲ್ಲ?
ನಾನು ವಿಚಾರ ಮಾಡಿದೆ, ಇವ ಮಗಳನ್ನ ಬಾಡಿಗೆ ಕೊಡಾಕತ್ತಾನ ಅಂದ್ಮೇಲೆ ತಾಸಿನ ಮೇಲೆ ಕೊಡ್ತಾನೋ, ಏನು ಒಂದ್ ದಿವ್ಸಿಗೆ ಬಿಡ್ತಾನೋ, ವಾರ ಮೇಲೆ ಬಾಡಿಗೆ ಕೊಡ್ತಾನೋ, ಏನು ಗುತ್ತಿಗೆನ ಕೊಡ್ತಾನ ಅಂತ ವಿಚಾರ ಮಾಡಿದೆ.
ಆ ಆ
ಅದಕ್ಕ ಮ್ಯಾಲೆ ಬಿಟ್ಟು ಕೆಳಗೆ ಬಡ್ದೆ ಬಾಗಲ.
ಏನ ಯಾರು ಬಂದ್ರು?
ಒಂದ್ 60-70 ವರ್ಷದ ಮುದುಕಿ ಬಂದಳು. ಏನು ಬೇಕಾ ಮಗನ ಅಂದಳು. ಈ ಮನೆಗೆ ಬಂದವ್ ನಾ ಅಲ್ರಿ ಅಂತ ಹೊಳಿ ಬಂದೆ.
ಮುದುಕೆಲ್ಲ ಮುದುಕಿರ್ಬೋದು,
ಯಾವನೋ ಕಣ್ ಕಾಲಾರ್ದವ್ ಬಂದಿದ್ದು ಸೀರೆ ಉಟ್ಕೊಂಡು.
ಆ ಮನಿ ನಮ್ದದು.
ಯಪ್ಪ ನಿಮ್ ಮನಿನ
ನಮ್ಮಪ್ಪ ಕಣ್ಣು ಕನ್ನಂಗಿಲ್ಲ, ಅದಕ್ ಹಂಗ ಬರೆದು ಬಿಟ್ಟಾನ, ಚಾಸ್ಮಾ ಹಾಕೊಂಡಿಲ್ಲ.
ಪಟ್ನ ನಿಮ್ಮ ಫೋನ್ ಪೇ ನಂಬರ್ ಕೊಡ್ರಿ, ರೊಕ್ಕ ಫೋನ್ ಪೇ ಮಾಡ್ತೀನಿ.
ಯಾಕೇನಾಯ್ತು? ಯಾಕ
ಅದ ಬಾಡಿಗೆ ಬಿಟ್ಟಾನಲ್ಲ ನಿಮ್ಮ ನಾವ ತಾಸಿನ ಮೇಲೆ ಒಂದ್ ದಿವ್ಸಿಗೆ ಎಷ್ಟು, ಒಂದ್ ತಿಂಗಳು ಎಷ್ಟು?
ನಾ ಅಂತಕ್ಕೆಲ್ಲ
ನಮ್ ಡೈರೆಕ್ಟ್ ಗಜ್ಮಾನೆ.
ಸೀದಾ ಗಜಮಾನ ನಮ್ಮದು.
ಮತ್ತ ನಿಮ್ಮ ಅಪ್ಪ ಬರ್ದಾನಿಲ್ಲ ಬಾಡಿಗೆ ಅಂತೇಳಿ.
ನಮ್ಮಪ್ಪ ಚಾಸ್ಮಾ ಹಾಕೊಲ್ದ ಬರ್ದಾನ, ಅದಕ್ಕೆ ಹಂಗ ಬರ್ದು ಬಿಟ್ಟಾನ.
ಅಂದ್ರ ನಿಮ್ಮ ಅಪ್ಪ ಕೊಡ್ಡ ನನ್ನ ಮಗ. ಅಂದ್ರ ನಿಮ್ಮ ಮನಿ ಹೆಂಗಾರ ಮಾಡಿ ದಯವಿಟ್ಟು ಈ ಹೊಸಬಗ ಮನಿ ಕೊಡಿಸ್ರಿ, ಪುಣ್ಯ ಬರ್ತೈತಿ.
ಹೋಗ್ಲಿ ಬಿಡ್ರಿ, ನಿಮಗ್ ಮನಿ ಬೇಕಾಗೈತ್ಯಾ? ನೀವೇನ್ ಕಾಳಜಿ ಮಾಡ್ಬೇಡ್ರಿ, ನಮ್ಮ ಮನಿ ನಿಮ್ಮದಂತ ತಿಳ್ಕೊರಿ.
ಎಷ್ಟು ಹೇಳ್ರಿ ಅವನವನ್ ಹಾಸಿಗಂಟ ಅಲ್ಲೇ ಹೋಗಿತೀನಿ ತಂದು. ಅಂದಂಗ ನಾ ಈ ಊರಿಗೆ ಹೊಸಬದೀನ್ರಿ, ನಮ್ಗೆಲ್ಲಾ ರೀತಿಯಿಂದ ಅನುಕೂಲ ಮಾಡಿ ಕೊಡ್ಬೇಕ್ರಿ ನೀವು.
ಹಾ, ಮಾಡಿಕೊಡ್ತ ಅಂದಂಗ ನೀವೇನ್ ಕೆಲಸ ಮಾಡ್ತೀರಿ?
ನಾನು
ಆದರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್, ರಸಿಕರ ರಾಜ.
ಎಷ್ಟನ್ನ ಆಕಿ ಚಪ್ಪಲೇನ ಬಿಡ್ತಾಳ. ನಾನು ನಾ ಸುಳ್ಳು ಹೇಳಿ ಮದುವೆ ಆಗ್ಬೇಕಂತೀನಿ, ಇರೋ ವಿಷಯ ಹೇಳ್ಬೇಕಂತ. ಸಿಗೋದ ಈಗ ಸಿಕ್ಕೈತಿ ಫಿಗರ್, ಮತ್ ಹೋಯ್ತಂದ್ರೆ ಏನ್ ಮಾಡ್ಲಿ? ಅದು ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದೀನ್ರಿ,
ನೀನು ಟೀಚರ್?
ಕನ್ನಡ ಸಾಲಿ ಮಾಸ್ತರ್.
ಇನ್ನೊಂದ್ ಸ್ವಲ್ಪ.
ಯಾವ ಮಾಸ್ತರ ಅಲ್ಲ, ಬರೇ ಮಾಸ್ತರ. ಮೊದಲ ಹುಡುಗರಿಗೆ ಕಲಿಸ್ತಿದ್ನ್ರ ಊರಾಗ ಎಲ್ಲಾರು ಸೇರಿ, ನೀ ಹುಡುಗರಿಗೆ ಮುಂದೆ ತಂದದ್ ಸಾಕು, ಮುಂದೆ ಹೆಣ್ಮಕ್ಳನ್ನ ಮುಂದೆ ತಗೊಂಡ್ ಬಾ ಅಂತ ಈ ಊರಿಗೆ ಹೊರಗ್ ಮಾಡ್ಯಾರ. ನಾನು
ನಿಮ್ ಕೈಯಾಗ ಕಲ್ತವ್ರ ಇನ್ನ ಎಲ್ಲೆಲ್ದಾರ?
ನನ್ನ ಕೈಯಾಗ ಕಲ್ತಾವ್ರ ಎಂತೆಂತ ನೌಕರಿ ಮಾಡಾಕತ್ತಾರ್ರಿ.
ಎಲ್ಲೆಲ್ಲಿದಾರ?
ನಾ ಜಮಖಂಡಿ ಬಸ್ ಸ್ಟ್ಯಾಂಡ್ನಾಗ, ಮುದೋಳ ಬಸ್ ಸ್ಟ್ಯಾಂಡ್ನಾಗ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಎಗ್ ರೈಸ್ ಹಾಕ್ತಾರಲ್ರಿ, ನನ್ನ ಕೈಯಾಗ ಕಲ್ತಾರ ಅವ್ರು.
ಆ ಆ ಆ ಆ
ಇನ್ನೊಬ್ಬ ಶಿಷ್ಯ ನೋಡ್ಬೇಕ್ರಿ ಬೆಂಗಳೂರಿನಾಗ, ಬಾಂಬೆದಾಗ ಅದಾನೀಗ ಅವ.
ಎಲ್ಲಿದಾನ?
ಭಾರಿ ಬಿಸ್ನೆಸ್ ರೀ.
ಯಾವ್ದ್ರಿ ಅದು?
ಮೊನ್ನೆ ನನಗೊಂದು 2 ಲಕ್ಷ ರೂಪಾಯಿ ಬೇಕಾಗಿತ್ತು. ಶಿಷ್ಯ ಒಂದ್ 2 ಲಕ್ಷ ರೂಪಾಯಿ ಕೊಡಪ್ಪ ಅಂದೆ. ಏನಿಲ್ರಿ ಗುರುಗಳ, ನೀವೇನ್ ಚಿಂತೆ ಮಾಡಬೇಡ್ರಿ, ಬಾಂಬೆಕ್ ಬರ್ರಿ ಅಂದ.
ಎದಕ್ಕ?
ರೊಕ್ಕ ಕೊಡ್ತಿದ್ನಲ್ಲ, ಅದಕ್ಕೆ ತರಕ್ ಹೋದೆ. ಆ ಕಡೆ ನೋಡ್ತೀನಿ ಬಾಂಬೆ, ಈ ಕಡೆ ನೋಡ್ತೀನಿ ಬಾಂಬೆ, ಯಕಡೆ ನೋಡ್ತೀನಿ ಆ ಕಡೆ ಬಾಂಬೆನ ಬಾಂಬೆ.
ಹಾ ವಾ
ಏನೋ ಶಿಷ್ಯ ಅಂದೆ, ಹಿಂಗ್ಯಾಕಿದಂದೆ.
ಹಾ
ಕೇಳಬೇಡ್ರಿ ಇದು ಬಾಂಬೆ ಅಂದ. ಆಯ್ತಂದೆ. ಒಂದು ಹೋಟೆಲ್ದಾಗ ಹೋದೆ. ಒಯ್ದು ನನ್ನ ಮೊದಲು ಮುಂದಿನ ಬಾಗ್ಲೆ ಕರ್ಕೊಂಡು ಹೋದ ಮಗ, ಕಿಟಕಿಯಾಗಿಂದ ಇಳಿದು ಹೋದ.
ಹಾ
ಹಿಂಗ್ಯಾಕೋ ಅಂದೆ. ಏನೂ ಕೇಳಬೇಡ್ರಿ ಇದು ಬಾಂಬೆ ಅಂದ. 5 ನಿಮಿಷ ಆಯ್ತು, ಒಂದು ಗಂಟೆ ತಂದು ಮುಂದಿಟ್ಟವನ ಓಡಿ ಹೋದ. ಬಂತು ನೋಡು ಮಾಮಾಗಳು ಗಾಡಿ, ಬೈ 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 ಅಂತೇಳಿ ಬಂದವ್ರ.
ಹಾ
ಏ ಅವ್ ಓಡಿ ಹೋದಲ್ಲ ಯಾರವ ಅಂದ್ರು. ಅವ್ ಯಾರಿಗೆ ಹುಟ್ಟ್ಯಾನ ನನಗೆ ಗೊತ್ತಿಲ್ರಿ ಅಂದೆ.
ಪಾಪ
ಏನು ಪಾಪ, ನನ್ನ ಶಿಷ್ಯ ಅಂದ್ರೆ ಅವನು ಬಿಡ್ತಿದ್ರು, ನಾನು ಒದಿತಿದ್ರು. ಕಳ್ಳ ನನ್ನ ಮಗ ಅವ ಊರ್ ತುಂಬ ಕಳ್ಳ ಮಾಡಾಕತ್ತಿದ್ದ.
ಚಲೋ ಆಗೈತಿ ಬಿಡ, ಅದೆಲ್ಲ ಪಾಡ ಆಗೈತಿ. ಮತ್ ನಾನು ಕಲ್ತೀನಿ ಅಂದ್ರ ನಾನು ಮುಂದೆ ಹೋಗಿದ್ನಲ್ಲ.
ನೀವು ಕಲೀರಿ, ನನ್ನ ಕೈಯಾಗ 2 ತಿಂಗಳಾಗ ಮುಂದ್ ತರ್ತೀನಿ ನಿಮ್ಮನ್ನ.
ಒಬ್ಬೊಬ್ರು 9 ತಿಂಗಳಂತಾರು.
ಅದು ಒಬ್ಬೊಬ್ಬರು ಡೇರಿಂಗ್ ಮೇಲೆ ಹೋಗ್ತೈತಿ. ಅದು ಒಬ್ಬೊಬ್ರಿಗೆ 3 ತಿಂಗಳು, ಒಬ್ಬೊಬ್ರಿಗೆ 4 ತಿಂಗಳು.
ಓ
ನನ್ನ ಕೈಯಾಗ 2 ತಿಂಗಳಾದ್ರೆ ಬಹಳ ರಗಡ ಆಯ್ತು.
ಸ್ಕ್ಯಾನಿಂಗ್ ಮ್ಯಾಗ ಅಂದ್ರ ಡೈರೆಕ್ಟ್ ನಿಂದ
ಸೀದಾ ಗಜಮಾನ.
8 ತಿಂಗಳ 6 8 ತಿಂಗಳ 6 ದಿವಸಕ್ಕೆ ಕ್ಯಾಲೆಂಡರ್ ರೆಡಿನ ನಮ್ಮದು.
ನಮ್ ಡೈರೆಕ್ಟ್ ಗಜಮಾನೆ.
ಒಟ್ಟ ಏನಿಲ್ಲ.
ಬರ್ರಿ, ನಮ್ಮ ಕೈಯಾಗ ಸಿಕ್ಕಾಪಟ್ಟೆ ಮುಂದ್ ತರ್ತೀನಿ.
ಆಯ್ತು ಹಂಗಾರ ಪಾಟಿ ಪೆನ್ಸಿಲ್ ಪುಸ್ತಕ ತಂದು ಒಮ್ಮೆ ಬಂದ ಬಿಡ್ತೀನಿ.
ಏನ್ ತರ್ತೀರಿ?
ಪಾಟಿ ಪುಸ್ತಕ ಪೆನ್ಸಿಲ್ ಯಾಕ?
ಹುಚ್ಚಿ, ನಮ್ಮ ಸಾಲಿಗೆ ಪಾಟಿ ಪುಸ್ತಕ ಪೆನ್ಸಿಲ್ ನಡೆಯಂಗಿಲ್ಲ ನಮ್ಮಲ್ಲಿ.
ಮತ್ತೇನ್ ನಡಿತೈತಿ?
ಖಾಲಿ ಒಂದ ಒಂದು ಪುಸ್ತಕ, ದಾಂಪತ್ಯ ಜೀವನದ ಸಮಸ್ಯೆಗಳು.
ಒಂದ ಒಂದು ಯಾವ್ದದು? ಓ, ದಾಂಪತ್ಯ ಜೀವನದ ಅಮಾಸಿಗಳು.
ಇಲ್ಲ ನಿಮ್ಮ ಆಯಿ ಹುಣಿವಿಗಳು. ದಾಂಪತ್ಯ ಜೀವನದ ಸಮಸ್ಯೆಗಳು ಪುಸ್ತಕದ ಹೆಸರು.
ಆಯ್ತು ಬಿಡ್ರಿ, ದಾಂಪತ್ಯ ಜೀವನದ ಅಮಾಸಿಗಳು.
ಹಾ, ಅದನ್ನ ಹೊಯ್ಕೊಂತ ಹೋಗ್ರಿ, ಅದನ್ನ ತಗೊಂಬರ್ರಿ.
ಹಂಗಾದ್ರೆ ಎಷ್ಟ್ ಗಂಟೆಗೆ ಬರ್ಲಿ?
9:30ಗೆ ಬಂದ್ಬಿಡ್ರಿ.
ಯವ್ವ, ನಾಯಿಗ ತಾಟ ನಮ್ಮ ಮನ್ಯಾಗ ತಾಟಿಲ್ಲ.
ನಾಯಿ ತಾಟಿಲ್ಲ, ಬೆಕ್ಕ ಕುಡಿಯೋ ಹಾಲಿನ ಬಟ್ಲ ಐತೇನ?
ಇಲ್ಲ. ಐತಿ ಐತಿ.
ತಂದ ನನ್ನ ತಲ್ಯಾಗ ಬಡಿ. ಏ ಕೊಡಿ. 9:30 ಅಂದ್ರೆ 9:30ಗೆ ಬರ್ರಿ.
ಓ ಆಯ್ತು, ಬೆಳಗ್ಗೆ 9:30 ಬರ್ತೀನಿ.
ಏನ್ ಕಬ್ಬು ಕಡ್ಯಾಕ ಹೋಗ್ತೇನೆ ಬೆಳಿಗ್ಗೆ 9:30ಗೆ?
ಮತ್
ರಾತ್ರಿ 9:30ಗೆ.
ವಲ್ಲಪ್ಪ, ನಮ್ಮಪ್ಪ ಬೈತಾನ,
ನೀವು ಮುಂದೆ ಬರ್ಬೇಕಿಲ್ಲ, ಕರ್ದಾಗ ಬರ್ಬೇಕು.
ನಮ್ಮ ಮುಂದೆ ಬರ್ಬೇಕು.
ಮತ್ತ ಸೀದಾ ಊರ್ ಹೊರಗೆ ಜಾಲಿ ಗಿಡದ ಬುಡಕ್ ಬಂದ್ಬಿಡ್ರಿ.
ಅಲ್ಯಾಕ
ನಮ್ಮ ಸಾಲಿ ಕಲ್ಸೋದ ಅಲ್ಲಿ ನಾವು.
ಸೀದಾ ಕಬ್ಬಿನ ಪಡಕ ಬರಕಿನ
ಹಾ, ಅಲ್ಲಾರ ಬರ್ರಿ, ಹಳ ದಂಡಿಗೆರ ಹೋಗುನು. ನಮ್ಗೆ ಒಟ್ಟು ನಮ್ಮ ಸಾಲಿ ಆದ್ರ ಮುಗೀತು
ಹಿಂಗತ್ತ ಓಯ್ದದಲ್ಲ ಪಿಟ್ಟಪ್ಪ ಅಲ್ಲಿ ಹೊಳೆಗೆ.
ನೋಡ್ರಿ. ನಾವು ಕಲಸೋ ಪಾಠಕ್ಕ ಮಂದಿ ಗದ್ಲ ಹಂದಿ ಗದ್ಲ ಇರಬಾರ್ದು. ಹೊಳಿ ದಂಡಿ ಆದ್ರೆ ಮತ್ತೆ ಚಲೋ ಆಗತ್ ನಮಗ.
ಅದಕ್ಕೆ ಹೊಳೆ ಬಂದ್ರೇನು?
ಅಲ್ಲೇ ಬಂದ್ಬಿಡ್ರಿ ಹೋಗುನು, ತಪ್ಪಿಸ್ಬೇಡ್ರಿ.
ಆಯ್ತಳ್ರಿ. ನಿಮ್ ನೋಡಿದ್ರ
ಅಂದಂಗ ಮುಂದೆ ನಮ್ಮನ್ನ ನೋಡಿದ್ರೆ ಹೆಂಗ ಅನ್ಸತ್ ನಿಮ್ಗ?
ನಿನ್ನಂತ ಸ್ಮಾರ್ಟ್ ಹುಡುಗ,
ಆಹಾ,
ಕೆಂಪು ಗೋರಿಲ್ ಅಂತವ
ಇಲ್ಲ ಚೀನಾದವನ
ನನಗ್ ಯಾಕೆ ಸಿಗ್ಲಿಲ್ಲ ಅಂತ ವಿಚಾರ ಓಡಾಗತ್ತೆ.
ಈಗ ಸಿಕ್ಕೇನಲ್ಲ, ಬಿಡ್ಬೇಡ್ರಿ, ಕೈ ಹಿಡ್ಕೋರಿ.
ಹರಿತನ ಬಾರೆ ಪರತನ ತಾರೆ ಇತಿ ಮಾಡೋದು ಅಲಿಯ ಟೂರೆ ರಗಡ ಮಾಡಿ ಜೀವನ ಮಾಡೋದು ಹೈಟಲಿ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಮಾಡೋದು ಹೈಟಲಿ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋದು ಹೈಟಲಿ ಜೋರ.
ಕಟಿ ಹಾಕೊಂಡ ನೀನು ಜನ ಹುಟ್ಟೈತಿ ನಿನ್ನ ಕಾಡಾಕ. ಹವ ಅನ್ನಂಗ ನೀನ ಕನಕ ಸಂಜೆ ಬರ್ತೀನಿ ನನ್ನ ದಿಕ್ಕ. ಹಿಡಿದಿಲ್ಲ ಮುಕ್ಕ ಹಿಡಿದೆಲ್ಲ ಪಸಕ ನನ್ನ ಬಾಳಿಗೆ ಆಗಿ ಬೆಳಕ. ಹಿಡಿದಿಲ್ಲ ಮುಕ್ಕ ಹಿಡಿದೆಲ್ಲ ಪಸಕ ನನ್ನ ಬಾಳಿಗೆ ಆಗಿ ಬೆಳಕ. ಗಿಡ್ಡಿ ಮಾಡೋನು ಅಲ್ಲಿಯ ದೂರ, ಮಾಡೋನು ಹೈಟೆಕ್ ಜೋರ. ಗಿಡ್ಡಿ ಮಾಡೋನು ಅಲ್ಲಿಯ ದೂರ, ಮಾಡೋನು ಹೈಟೆಕ್ ಜೋರ.
ನಾಳೆ ಬಿಡ್ಬೇಡ್ರಿ, ಅಲ್ಲಿಗೆ ಬಂದ್ಬಿಡ್ರಿ ಸೀದಾ 9:30ಗೆ.
ಸುಮ್ ಹೋಗ,
ಹಾ,
ಸುಮ್ ಹೋಗೋ.
ಈಗೇನ್ ಶಾಲ್ದಾಗ ಚಪ್ಪಲ್ ಇಟ್ಟ ಬಡ್ದಂಗ್ ಮಾಡ್ತೀಯಲ್ಲ ನೀ ಏನು?
ನನ್ನ ಸಾದ್ರ ಮಾವ ಬಂದ್ರ ಕಚ್ಚಿ ಪಿಚ್ಚಿ ತುಳ್ದಾಡ್ಕೊಲ್ತಾನ. ಸುಮ್ ಹೋಗ.
ನಿಮ್ಮ ಹುಡುಗಿಯರಿಗೆ ಇದೊಂದು ಕೆಟ್ಟ ಚಟನ ಐತೆನ?
ಏನೈತಿ?
ಮೊದಲು ಹುಡುಗರು ಅಂಗಿ ಹರಿಸ್ತೀರಿ, ಆಮೇಲೆ ಮನಿಗೆ ಹೋಗಂತೀರಿ. ನಿಮ್ಮ ಊರು ಏನ್ ಹೌದಂತೀರಿ? ನಿನಗೂ ಅನುಭವ ಆಗೈತೆ ನನ್ನ? ಮತ್ತೇನ್ರಿ ಮದುವೆ ಆಗತ್ತೇನ ಇಷ್ಟೊತ್ತನ ಹಾಡ್ ಹಾಡ್ಯಾಳ, ಈಗ ಸುಮ್ಮ ಹೋಗಂತ. ಮೊದ್ಲೇ ಹೇಳ್ಬೇಕು ನಮ್ಗೇನ್ ತಿಂಡಿ ಹೆಚ್ಚಾಗಿತ್ತೇನ?
ಏಯ್, ನಮ್ಮ ಯಾರು ಗೊತ್ತೈತಿಲ್ಲ, ಬಾಹುಬಲಿ
ಹೆಗ್ಗನ್ ಇರ್ಬೇಕು ನೋಡೋದು ಬಾಹುಬಲಿ ಅಂತ. ಹೆಂಗೋ ಇವ ಅಲ್ಲ, ಇರ್ಲಿ ಇರ್ಲಿ.
ನಮ್ಮ.
ಇವತ್ತ ಊರಿಗೆ ಕಾಲಿಟ್ಟೇನಿ, ನನ್ನ ಕೈಯಾಗಿನ ಹೇಗೆ ತಪ್ಪಿಸ್ಕೋತೀನಿ ನೋಡ್ತೀನಿ ನಾನು.
ಏಯ್, ನಮ್ಮ ವೀರ ಹೋದ. ಹೋಗೋ ಹೋಗ. ನೀನ್ ನೋಡಿದ್ರೆ ಹಿಡಕತ್ತಿ ಹೆಮ್ಮೆಗಿ ನಿನ್ನ ತಗೊಂಡು ನಾನೇನ್ ಮಾಡ್ಲಿ? ನನ್ನ ಸಾದ್ರ ಮಾವ ಎಂಥದನ್, ಏನವನ ಹೈಟ, ಏನವನ ವೇಟ. ಪಾಪ ಹಾದಿ ತಪ್ಪಿ ನನಗೆ ಹೊಳಿಗೆ ಕರ್ಕೊಂಡು ಹೋಗಿದ್ದ. ಆದ್ರ ನಮ್ಮ ಅವನ್ ನಂಬಂಗಿಲ್ಲಪ್ಪ ನಾನು. ಪಾಪ ಬೆಳಗಿಂದ ತಿಂದಿಲ್ಲ, ಇದನ್ನ ಚಿಂತೆಗೆ ಏನಾಕತ್ತಿದ್ದ. ಏನ ತಿಂದೈತೆ ಇಲ್ಲೋ, ಏನೋ ಉಪವಾಸ ಸುಗೊಂಡ್ ಸಾಯಾಕತ್ತೈತೆ, ಯಾರಿಗ ಗೊತ್ತಾಕತ್ತೇನು. ಏನಾದ್ರೂ ಏನ್ರಿ ಅಂತೀನಿ. ಜಿಟಿ ಜಿಟಿ ಮಳಿಯಾಗ.